ಸ್ನೇಹಿತರೆ, ಏನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ, ಈ ಹಿಂದೆ ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಬಂದ್ಮೇಲೆ ಸಾಕಷ್ಟು ಹಿಂದೂ ಹೋರಾಟಗಾರನ, ಹಿಂದೂಗಳನ್ನ ಕೊಲೆ ಮಾಡುವಂತ ಕೆಲಸ ನಡೀತಾ ಇತ್ತು. ಅವಾಗ ಜನ ತಕ್ಕಪಾದ ಕೊಟ್ಟಿದ್ರು ಇದೇ ಸಿದ್ದರಾಮಯ್ಯವ್ರಿಗೆ. ಮತ್ತೆ ಕಳೆದ ಎರಡು ವರ್ಷಗಳಲ್ಲಿ ಹಿಂದೂ ಹೋರಾಟಗಾರನ ಗುರಿಯಾಗಿಸ್ಕೊಂಡು ಈ ಜಿಹಾದಿ ಮುಸ್ಲಿಂ ಯುವಕರನ್ನ ಬಳಸ್ಕೊಂಡು ಇವತ್ತು ಕೊಲೆ ಆಗ್ತಾ ಇರೋದು, ಕೊಲೆ ಮಾಡ್ತಾ ಇರೋದು ನೋಡ್ತಾ ಇದ್ರೆ ನಾವು ಇದು ಕರ್ನಾಟಕದಲ್ಲಿದ್ರು ಅಥವಾ ಪಾಕಿಸ್ತಾನದಲ್ಲಿದ್ರು ಅಂತ ಗೊತ್ತಾಗ್ತಾ ಇಲ್ಲ. ದಿನ ಬೆಳಕಾದ್ರೆ ಇವತ್ತು ಹಿಂದೂ ಯುವಕರನ್ನ ಗುರಿಯಾಗಿಸಿ ಕೊಲೆ ಮಾಡ್ತಾ ಇರೋದು ಸರ್ವೇ ಸಾಮಾನ್ಯ ಆಗಿದೆ. ಆ ಕಾರಣಕ್ಕೆ ಇವತ್ತು ಹಿಂದೂ ಪರ ಸಂಘಟನೆಗಳು, ಭಾರತೀಯ ಜನತಾ ಪಾರ್ಟಿ ಸೇರಿ ಇವತ್ತು ಕೋಲಾರದ ಹೃದಯ ಭಾಗದಲ್ಲಿ ವಿವೇಕಾನಂದ ವೃತ್ತದಲ್ಲಿ ನಾವು ಮಾನವ ಸರಪಳಿ ನಿರ್ಮಿಸಿ ಏನು ಈ ಜಿಹಾದಿ ಕಾಂಗ್ರೆಸ್ ಸರ್ಕಾರ ಇದೆ, ಇವತ್ತು ಜನಸಾಮಾನ್ಯರಿಗೆ, ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಆ ಕಾರಣಕ್ಕೆ ಈ ಕೂಡಲೇ ಎಷ್ಟು ಹೋರಾಟ ಮಾಡಿದ್ರು ಸಿದ್ದರಾಮಯ್ಯವರು ತಮ್ಮ ಏನು ಮುಸ್ಲಿಂ ಓಲೈಕೆ ಮಾಡಿಕೊಂಡು ಇವತ್ತು ಮುಸ್ಲಿಮರಿಗೆ ಏನು ಅಸ್ತ್ರ ಕೊಟ್ಟು ಹಿಂದೂಗಳನ್ನ ಕೊಲೆ ಮಾಡಿಸ್ತಾ ಇದ್ದಾರೆ. ಇದು ಭದ್ರತಾ ವೈಫಲ್ಯ, ಪೊಲೀಸ್ ಇಲಾಖೆ ವೈಫಲ್ಯ, ಸರ್ಕಾರದ ವೈಫಲ್ಯ ಅಂತ ನಾವಿದು ಖಂಡಿಸ್ತಾ ಇದ್ದೀವಿ. ನಿನ್ನೆ ರಾತ್ರಿ ಆಗಿರೋ, ಸಂಜೆ ಆಗಿರುವಂತ ಈ ಒಂದು ಕೃತ್ಯಕ್ಕೆ ಸಿದ್ದರಾಮಯ್ಯವರು ಯಾವುದೇ ರೀತಿ ಹೇಳಿಕೆ ಕೊಟ್ಟಿಲ್ಲ. ಅಟ್ಲೀಸ್ಟ್ ಅವ್ರನ್ನ ಬಂಧಿಸುವಂತ ಕೆಲಸ ಕೂಡ ಮಾಡಿಲ್ಲ. ಇವತ್ತು ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ನಮಗೆ ಭದ್ರತೆ ಕೊಡೋದ್ರಲ್ಲಿ ವಿಫಲವಾಗಿದೆ. ಅವರು ಅನರ್ಹರಾಗಿದ್ದಾರೆ ಸಿದ್ದರಾಮಯ್ಯವರು. ಆ ಕಾರಣಕ್ಕೆ ಇವತ್ತು ಏನು ಕೊಲೆ ಮಾಡಿದ್ದಾರೆ ಆರು ಜನ, ಏನು ಈ ಕೃತ್ಯ ಆರು ಜನ ಬಂಧಿಸಬೇಕು, ಮತ್ತೆ ಅವ್ರಿಗೆ ಸಹಾಯ ಮಾಡಿದ ಒಬ್ಬ ಲೇಡಿ ಅವ್ರನ್ನು ಬಂಧಿಸಬೇಕು. ಇದಕ್ಕೆ ಪಶ್ಚಾತ್ತಾಪ ಬಿದ್ದು ಗೃಹ ಮಂತ್ರಿಗಳು ಹಾಗೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಬೇಕಂದ್ಬಿಟ್ಟು ಕೋಲಾರ ಜಿಲ್ಲಾ ಬಿಜೆಪಿ ಒತ್ತಾಯಿಸ್ತದೆ. ಇಲ್ಲ ಮುಂದಿನ ದಿವಸಗಳಲ್ಲಿ ಆದಂತ ಅನಾಹುತಗಳಿಗೆ ನೇರ ಸಿದ್ದರಾಮಯ್ಯ ಸರ್ಕಾರದ ಕಾರಣ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ.